ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು. ಸೇವೆಗೈವರು ಗೋಸಾಯಿಗಳು, ಅಲ್ಲಾನ ಸೇವೆ ಮಾಡುವರು ಕೆಲವರು ಕೆಲವರು. ರಾಮ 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 ಎನ್ನುವರು ಕೆಲವರು, ಖುದಾ ಎನ್ನುವರು ಕೆಲವರು ಕೆಲವರು.
ಎಲ್ರಿಗೂ ನಮಸ್ಕಾರ. ನಾನು Agumbe Nataraj. ಗುರುನಾನಕ್ ಜೀವನದ ಬಗ್ಗೆ ನಾವು ಮಾತಾಡ್ತಾ ಇದ್ವು. ಹಿಂದಿನ ಸಂಚಿಕೆಯಲ್ಲಿ ಅವರ ತಿರುಗಾಟದ ಬಗ್ಗೆ ಮಾತಾಡಿದೆ. ತಿರುಗಾಟ ಮುಂದುವರಿತದೆ. ಮುಂದುವರೆದಾಗ ಅವರು ಅಸ್ಸಾಂಗೆ ಹೋಗ್ತಾರೆ. ಅಸ್ಸಾಂನಲ್ಲಿ ಅವರಿಗೆ ವಿಚಿತ್ರವಾದ ಬೇರೆ ರೀತಿಯೇ ಒಂದು ಅನುಭವ ಆಗ್ಬಿಡ್ತದೆ. ಅವರ ಅನುಭವಗಳ ಪೈಕಿ ಈ ಅನುಭವ ಒಂದು ಭಾಳ ಚೆನ್ನಾಗಿದೆ, ಒಂದು ಒಳ್ಳೆಯ ಅನುಭವ ಇದು. ಒಂದು ರೀತಿಲಿ ಎಲ್ಲರಿಗೂ ಆಗೋ ಹಾಗೆ ಎಲ್ಲರಿಗೂ ಆಗೋದಿಲ್ಲ ಇಂಥ ಅನುಭವ. ಸನ್ಯಾಸಿ ಆದವನು, ಫಕೀರ ಆದವನಿಗೆ ಈ ಅನುಭವ ಆಗ್ತದೆ. ಅದಂದರೆ ಅಲ್ಲಿ ಒಬ್ಳು ಭಾಳ ಪ್ರಸಿದ್ಧವಾದ ಸೌಂದರ್ಯ ರಾಣಿ ಒಬ್ಳಿದ್ದಂತೆ, ಅವಳ ಹೆಸರು ನೂರ್ ಅಂತ, ನೂರ್ ಶಾ ಅಂತ ಅವಳ ಹೆಸರು. ಅವಳ ಬಗ್ಗೆ ಜಾಸ್ತಿ ಏನು ಕೊಟ್ಟಿಲ್ಲ ಇತಿಹಾಸಕಾರರು. ಆದರೆ ಆ ನಾನಕ್ ಮತ್ತು ಮರ್ದಾನ, ಆ ಮರ್ದಾನನ್ನ ಅವಳು ಕಾಂಟ್ಯಾಕ್ಟ್ ಮಾಡ್ತಾಳೆ. ಕಾಂಟ್ಯಾಕ್ಟ್ ಮಾಡಿ ಅವಳನ್ನ ಬಲೆ ಹಾಕಕ್ಕೆ ನೋಡ್ಕೊಳ್ಳೋದು, ಅವರಿಬ್ಬರನ್ನು ತನ್ನ ಇದಕ್ಕೆ ಹಾಕಿ ನೋಡ್ಕೊ ನೋಡ್ತಾರೆ ಅಂತ ಹೇಳ್ತಾರೆ. ಆದರೆ ಇನ್ನು ಇವನು ಮರ್ದಾನ ಮಾತ್ರ ಅವಳು ಸೌಂದರ್ಯಕ್ಕೆ ಸೋತು ಬಿಡ್ತಾನೆ, ಅವನು ಕಣ್ಮರೆ ಆಗ್ಬಿಡ್ತಾನಂತೆ. ನಾನಕನ್ ಬಿಟ್ಬಿಟ್ಟು ಎಲ್ಲೋ ಓಡೋಗ್ಬಿಡ್ತಾನಂತೆ, ಅವ್ನು ಪತ್ತನೇ ಇಲ್ಲದೆ ಹೋಗ್ಬಿಡ್ತಾನಂತೆ. ನಾನಕ್ ಮಾತ್ರ ಇವಳದ ಸೌಂದರ್ಯಕ್ಕೆ ಸೋಲೋದಿಲ್ಲ, ಎಷ್ಟಾದರೂ ದೈವ ಸಾಕ್ಷಾತ್ಕಾರ ಆಗಿರ್ತಾನೆ, ಸನ್ಯಾಸಿ ಆಗಿರ್ತಾನೆ, ಎಲ್ಲ ಆಗಿರ್ತದೆ. ಸೊ ತಪ್ಪಿಸ್ಕೊಳ್ತಾನೆ, ಅವರ ಅವಳ ಹಿಡಿತದಿಂದ ತಪ್ಪಿಸ್ಕೊಂಡು ಅವಳು ಏನೇ ಎಷ್ಟೇ ಪ್ರೇಮ ಪಾ ಇದು ಪಾಶ ಹಾಕಿದ್ರು ಕೂಡ ಅದು ತಪ್ಪಿಸ್ಕೊಂಡು ಕೊನೆಗೆ ಅವಳಿಗೂ ಕೂಡ ಉದಾತ್ತ ಗಾನಾಮೃತಗಳೆಲ್ಲ ಉಣಿಸಿ ಅವಳಿಗೆ ಉಪದೇಶ ಮಾಡಿ ಅವಳ ಮನಸ್ಸನ್ನು ದೇವರ ಕಡೆಗೆ ಗಮನ ಹರಿಸೋಂಗೆ ಮಾಡಿ ಬಂದ್ಬಿಡ್ತಾನಂತೆ. ಈ ಮರ್ದಾನ ಕೂಡ ಕೊನೆಗೆ ಸೆ ತಿರ್ಗಾ ಸಿಕ್ಕಾಕೊ ಬರ್ತಾನಂತೆ, ವಾಪಸ್ ಬರ್ತಾನೆ ನಾನಕ್ ಜೊತೆಗೆ. ಇಬ್ಬರು ಏನು ಮಾಡ್ತಾರೆ, ಬಂದು ಪ್ರಸಿದ್ಧ ಒರಿಸ್ಸಾದ ಪುರಿ ಜಗನ್ನಾಥ ಕ್ಷೇತ್ರಕ್ಕೆ ಬರ್ತಾರಂತೆ. ಅಲ್ಲೂ ಕೂಡ ನೋಡ್ತಾನೆ. ಅಲ್ಲಿ ಕರ್ಪೂರದ ಆರತಿ ಎಲ್ಲ ಮಾಡೋದೆಲ್ಲ ನೋಡುವಾಗ ಇದು ಯಾತಕ್ಕೆ ಈ ಥರ ಎಲ್ಲ ಮಾಡ್ತೀರಾ ಕೇಳ್ತಾನೆ ಅಂತ. ಕರ್ಪೂರದ ಆರತಿನೇ ಯಾಕೆ ಮಾಡ್ಬೇಕು ನೀವೆಲ್ಲ ಕೇಳಿದಾಗ ಅವರು ಇಲ್ಲ, ನಮ್ಮ ದೇವರಿಗೆ ನಾವು ಗೌರವಪೂರ್ಣ ಒಂದು ಇದು ಕೊಡ್ತೀವಿ, ನಾವು ಒಂಥರ ಭಕ್ತಿ ತೋರಿಸ್ತೀವಿ, ಇದು ಭಕ್ತಿ ಆರಾಧನೆ ಅಷ್ಟೇ, ಇನ್ನೇನು ಇಲ್ಲ ಅಂತ ಹೇಳಿದಾಗ ಅದಕ್ಕೆ ಉತ್ತರ ಒಂದು ದೊಡ್ಡದೊಂದು ಪದ್ಯನೇ ಇದೆ ಅವ್ರದ್ದು, ಅದಷ್ಟು ಹೇಳೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪನೇ ಮೊದಲು ಒಂದು ಎರಡು ಸ್ಟ್ಯಾನ್ಸ ಹೇಳ್ತೀನಿ. ಅವನು ಏನು ಹೇಳ್ತಾನೆ, ಆ ತಟ್ಟೆ ಚಿನ್ನದ ತಟ್ಟೆಲಿ ನೀವು ಮಾಡ್ತೀರಲ್ಲ ಆರತಿ, ಆ ಚಿನ್ನದ ತಟ್ಟೆಗೆನ ಅವನು ಒಂಥರ ಉದಾಹರಣೆ ಮೂಲಕ ಬೇರೆ ರೀತಿ ಹೇಳ್ತಾನೆ. ಆಕಾಶವೇ ಚಿನ್ನದ ಆರತಿ ತಟ್ಟೆ, ಸೂರ್ಯಚಂದ್ರರೇ ಹಣತೆ ಬಟ್ಟೆ ಬುಟ್ಟಿ, ಅದರೊಳಗೆ ಹೊಳೆಯುವುದೇ ಆಭರಣಗಳನ್ನು ಕಾಣುವ ನಕ್ಷತ್ರಗಳು, ಮಲೆ ಪರ್ವತದ ಶ್ರೀಗಂಧ ಸುತ್ತಲೂ ಪಸರು ಪಸರಿಸುವುದು ತನ್ನ ತ ಪರಿಮಳ ಭೂಮಿಯ ಸಕಲ ಪುಷ್ಪಗಳ ಸುವಾಸನೆ, ಅದೆಲ್ಲವೂ ಗಾಳಿಯಲ್ಲಿ ಹಾಡಿ ಈ ರೀತಿ ನಾನು ಪೂಜೆ ಮಾಡ್ತೀನಿ ಆ ಅಂತ ಹೇಳಿ ಉತ್ತರ ಕೊಡ್ತಾನೆ. ಅದು ಉದ್ದಕ್ಕಿದೆ ಒಂದು ಪದ್ಯ. ಸೊ ಈ ಥರ ಅಂದರೆ ನಾನಕ್ಕು ಆ ಸನ್ಯಾಸಿ ಆದರೂ ಕೂಡ, ಅದು ಫಕೀರ ಅಂತ ಅನಿಸ್ಕೊಂಡು ಕೂಡ, ಊರೆಲ್ಲ ತಿರುಗಿದ್ರು ಕೂಡ, ಎಲ್ಲ ಓದಿದ್ದು ಎಲ್ಲ ಮಾಡಿ ಪಠಣ ಪಠಣ ಮಾಡಿ ಎಲ್ಲ ಮಾಡಿ ಜ್ಞಾನಾರ್ಜನೆ ಮಾಡಿದ್ರು ಕೂಡ ಅವನವರು ಕವಿ ಕೂಡ ಆಗಿದ್ರು ಅಂತ ಗೊತ್ತಾಗ್ತದೆ. ಅವ್ರದ್ದು ಉಪದೇಶ ಎಲ್ಲ ಕವಿತಾ ಮುಖಾಂತರನೇ. ನಮ್ಮ ದಾಸವಣ್ಯರು ಹಾಗೆ ಇದ್ರಲ್ಲ, ದಕ್ಷಿಣ ಭಾರತದಲ್ಲಿ ದಾಸವಣ್ಯರು ಕೂಡ ಅವರೆಲ್ಲ ಕವಿಗಳಾಗಿದ್ರು. ಅವರು ದೇವರನ್ನ ಆರಾಧಿಸಿದ್ರು, ಕವಿಗಳು ಆಗಿದ್ರು, ಪದ್ಯಗಳನ್ನು ಬರೆದ್ರು, ಆರಾಧಿಸಿದ್ರು ಆ ಥರ. ಸೊ ಅದೇ ರೀತಿ ಇವನು ಅಂದರೆ ಇವ್ರು ಯಾರು ನಮ್ಮ ದಾಸವರ್ಣರು ಯಾರು ಇಡೀ ದೇಶ ಸುತ್ತಲಿಲ್ಲ ಅವರು. ಅವ್ರು ಕೂತಲ್ಲೇ ಕೂತ್ಲು ಕವಿ ಪ ಇವರ ಪುರಂದಾಸರು ಸುತ್ತಾ ಇದ್ರು, ಕನಕದಾಸರು ಸುತ್ತಾ ಇದ್ರು, ಅದು ನಿಧಾನ. ಆದರೆ ಇವರು ತ್ಯಾಗರಾಜರು ಒಂದೇ ಕಡೆ ಇದ್ಬಿಟ್ರು, ಅವ್ರೇನು ತಿರುಗಲಿದ್ದು ನಿದರ್ಶನ ಇಲ್ಲ.
ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ಕತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಕತ್ತರಿಸಿ ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ನೀರಿಗೆ ಸಾಗಿಸಿ ಮುಳುಗಲೆತ್ನಿಸಿ, ನೀರಿಗೆ ಸಾಗಿಸಿ ಮುಳುಗಲೆತ್ನಿಸಿ, ಸೋತು ಥತ್ತೆಂದು ಬೈದಾಗ, ಸೋತು ಥತ್ತೆಂದು ಬೈದಾಗ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ನಾಚಿಕೆ ಇಲ್ಲವೇ ನೀರಿಗೆ, ನಾಚಿಕೆ ಇಲ್ಲವೇ ನೀರಿಗೆ, ತನ್ನ ಒಡಲೊಳಗೆ ಸೇರಿಸಲಿಕ್ಕೆ ನಾಚಿಕೆ ಇಲ್ಲವೇ ನೀರಿಗೆ, ತನ್ನ ಒಡಲೊಳಗೆ ಸೇರಿಸಲಿಕ್ಕೆ ತಾನೇ ಸಾಕಿ ಸಲುಹಿ ಬೆಳೆಸಿದ್ದಕ್ಕೆ, ತಾನೇ ಸಾಕಿ ಸಲುಹಿ ಬೆಳೆಸಿದ್ದಕ್ಕೆ, ಬಿತ್ತು ದಿಮ್ಮಿ ತತ್ತರಿಸಿ ಕತ್ತು ಮುರಿದು ಕತ್ತರಿಸಿ, ಬಿತ್ತು ದಿಮ್ಮಿ ತತ್ತರಿಸಿ.
ಸೊ ಈ ದಾಸರ ಥರನೇ ಇವರು ಕೂಡ ನಮ್ಮ ನಾನಕ್ ಇಡೀ ದೇಶನ ಸುತ್ತಿದ್ದಾರೆ ಅವರು. ಸೊ ಅವ್ರು ಎಲ್ಲೆಲ್ಲಿ ದೇಶ ಸುತ್ತರು, ಎಲ್ಲೆಲ್ಲಿ ಠಾಣೆ ಹೊಡೆದ್ರು, ಎಲ್ಲೆಲ್ಲಿ ಪರೋದ್ರು ಅಲ್ಲೆಲ್ಲ ಈಗ ಗುರುದ್ವಾರಗಳು ಕಟ್ಬಿಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಬೀದರ್ನಲ್ಲಿ ಇದ್ರಂತೆ. ಸೊ ಬೀದರ್ನಲ್ಲಿ ದೊಡ್ಡದೊಂದು ಗುರುದ್ವಾರ ಕಟ್ಬಿಟ್ಟಿದ್ದಾರೆ. ಇಲ್ಲಿ ಪುರಿ ಕ್ಷೇತ್ರದಲ್ಲಿ ಕೂಡ ಯಥಾ ಪ್ರಕಾರ ಭಾಳ ಜನ ಮೀಟ್ ಮಾಡ್ತಾರೆ. ಅಲ್ಲೂ ಭಾಳ ಕಥೆಗಳು ನಡೀತಿದೆ. ಅಲ್ಲಿಂದ ಪುರಿ ನಗರದಿಂದ ವಾಪಸ್ಸು ಪಂಜಾಬ್ಗೆ ಬರ್ತಾರಂತ ಅವರು. ಸೊ ಪಂಜಾಬ್ಗೆ ಬಿಟ್ಟ ಅಲ್ಲಿ ಪಾಕ್ ಪಟ್ಟಾನ್ ಅಂತ ಅಲ್ಲೊಂದು ಊರಿಗೆ ಬರ್ತಾ ಇರೋದು. ಅಲ್ಲಿ ಹದಿಮೂರನೇ ಶತಮಾನ ಸಂತ ಶೇಖ್ ಫರೀದ್ದೀನ್ ಗಂಜ್ ಇಶಾರಾ ಅಂತ ಹೇಳಿ ಶಖಾರ್ ಅಂತ ಒಂದು ಸಮಾಧಿ ಇದೆ ಅಲ್ಲಿ. ಅಲ್ಲೊಂದು ಸಮಾಧಿ ಮಾಡಿದ್ದಾರೆ ಅಲ್ಲಿ ಆ ಒಂದು ಅವನ ಸೂಫಿ ಸಂತ ಅವನು. ಈ ಸೂಫಿ ಸಂತರದೆಲ್ಲ ಸಾಂದರ್ಭಿಕವಾಗಿ ಹೇಳೋದಾದರೆ ಸೂಫಿ ಸಂತರದೆಲ್ಲ ಸಮಾಧಿ ಮಾಡ್ತಾರೆ, ಅದನ್ನು ಆರಾಧಿಸ್ತಾರೆ. ಆದರೆ ಈ ನಮ್ಮ ಈ ಇಸ್ಲಾಂನಲ್ಲಿ ಸಮಾಧಿಯ ಆರಾಧನೆ, ಐಡಲ್ ವರ್ಷಿಪ್ ಅಂತ ನಾವೇನು ಹೇಳ್ತೀವಲ್ಲ, ಅದಿಲ್ಲ, ಅದು ಪ್ರತಿಬಂಧಿಸಾಗಿದೆ, ನಿಷೇಧ ಅದು. ಸ್ವ ಸ್ವತಃ ಮಹಮ್ಮದ್ ಪ್ರಾಫೆಟ್ ಮಹಮ್ಮದ್ದೇ ಹೇಳಿದ, ತನ್ನ ಶವನ ಹೂಳ್ಬಿಟ್ಟು ಅದನ್ನು ಸಮಾಧಿ ಮಾಡಿದ್ರೆ ಅದನ್ನ ನಾವು ಯಾರು ಆರಾಧಿಸ್ಬೇಡಿ ಅಂದ್ರೆ ಐಡಲ್ ವರ್ಷಿಪ್ ಇಲ್ವಲ್ಲ, ಆರಾಧಿಸಬಾರ್ದು ಅಂತ ಇದೆಯಲ್ಲ ಅವರಲ್ಲಿ. ಆವಾಗ ಈ ಇದ್ರೊಳಗೆ ಕವಲೊಡೆದವರು ಇವರು ಸೂಫಿಗಳು ಅಂತ ಯಾರು ಹೇಳ್ತಾರೆ, ಆ ಸೂಫಿಗಳು ಏನು ಹೇಳ್ತಾರೆ ಅಂದ್ರೆ ಅವರು ಕುರಾನ್ ಒಪ್ತಾರೆ, ನಾವು ಮುಸ್ಲಿಂ ಅಂತ ಹೇಳ್ತಾರೆ, ಎಲ್ಲ ಸರಿನೇ, ಆದರೆ ದೇವ್ರನ್ನ ಪ್ರೇಮಿಸ್ತಾರೋ, ಪ್ರೀತಿಸ್ತಾರೆ, ಅದರಲ್ಲಿ ಅವರು ಪ್ರತ್ಯೇಕವಾಗಿದ್ದಾರೆ. ಅವರು ಅವರು ಎಲ್ಲಿ ಅವರು ಯಾರಿಗೂ ನೀವು ಪ್ರೀತಿಸಿ ದೇವ್ರನ್ನ, ಅಲ್ಲಾನ ಪ್ರೀತಿಸಿ, ಲವ್ is god ಅನ್ನೋ ಥರ ಅವರು ಮಾಡ್ಕೊಂಡು ಹೋಗ್ತಾರೆ. ಅಂಥವ್ರನ್ನ ಆರಾಧಿಸ್ತಾರೆ, ಅಂಥವ್ರನ್ನ ಹಿಂದೂಗಳು ಆರಾಧಿಸ್ತಾರೆ. ಹಿಂದೂಗಳು ಅಜ್ಮೀರ್ನಲ್ಲಿ ಇದು ಇವತ್ತಿಗೂ ಇದೆಯಲ್ಲ, ಎಲ್ಲ ಕಡೆನೂ ಅದೊಂದು ದೊಡ್ಡ ಇದೇ ಆಗ್ಬಿಟ್ಟಿದೆ. ಈ ಇದೇ ಥರನೇ ಇವನು ಒಬ್ಬ ಒಂದು ಸಮಾಧಿ ಇರ್ತದೆ. ಅದು ಹದಿಮೂರನೇ ಶತಮಾನದಲ್ಲಿ ಸೂಫೀಸ್ ಅಂತ ಒಬ್ಬ ಶೇಖ್ ಫರ್ದೀನ್ ಅಂತ ಹೇಳಿ ಗಂಜಿ ಶಿಖಾರ್ನ ಪವಿತ್ರ ಸಮಾಧಿ ಇದೆ ಅಂತೆ. ಸೊ ಅಲ್ಲಿ ಹೋಗಿ ಇವನು ಭೇಟಿ ಮಾಡ್ತಾನಂತೆ, ನಾನಕ್ ಹೋಗಿ ಭೇಟಿ ಮಾಡ್ತಾರೆ. ಆವಾಗ ಅವನು ಹೇಳ್ತಾನಂತೆ, ಏನು ಗುರು ಅಂತ ಹೇಳ್ತೀಯಾ ನೀನು, ಒಳ್ಳೆ ಸಂಸಾರಿಕ ಡ್ರೆಸ್ನಲ್ಲಿ ಇದೆಯಲ್ಲ ನೀನು, ಒಂಥರ ಗೃಹಸ್ಥನಾಗಿದೆಯಲ್ಲ, ಇದೇನು ಗುರು ಅಂದಮೇಲೆ ಅವನಿಗೆ ಸಪ್ರೇಟ್ ಆಗಿದೆ, ಕಾವಿ ಬಟ್ಟೆ ಅದು ಇದು ಹಾಕೊಳ್ತಾನೆ ಯೂಶುವಲ್ ಆಗಿ, ಅವ್ರನ್ನ ಅವ್ರದ್ದು ಐಡೆಂಟಿಟಿನೇ ಬೇರೆ ಇರ್ತದೆ, ನೀನು ಯಾಕೆ ನೀ ಈ ಥರ ಇದೆಯಾ ಅಂತ ಹೇಳ್ತಾನೆ. ಸೊ ಇದು ಈ ಥರ ಇದ್ರೆ ಚೆನ್ನಾಗಿರೋದಿಲ್ಲ. ಆವಾಗ ಅವನು ಹೇಳ್ತಾನಂತ ಶೇಖು ಏನು ಹೇಳ್ತಾನೆ ಅಂದರೆ, ಪ್ರಪಂಚವನ್ನು ಅಥವಾ ದೇವರನ್ನು ಆಸೆ ಪಡಬೇಕು ಸರಿ, ಆದರೆ ನಾವು ಎರಡು ನಾವೆಗಳಲ್ಲಿ ನಾವು ನಡಿಬಾರ್ದು. ಒಂದು ಒಂದು ನಾವೆಲ್ಲಿ ಇದ್ಕೊಂಡು ಇನ್ನೊಂದು ನಾವೆಲ್ಲಿ ನಡೀದೆ ಅಂದ್ರೆ ಮುಳುಗೋದು ಖಂಡಿತನೇ. ನೀನು ಯಾಕೆ ಎರಡು ಥರ ಇದೆಯಾ, ನೀನು ಗೃಹಸ್ಥನ ಥರ ಇದೆಯಾ ಮತ್ತು ಡ್ರೆಸ್ ನೋಡಿದ್ರೆ ಗೃಹಸ್ಥನ ಥರ ಹಾಕೋತೀಯಾ, ನೀನು ದೇವರ ಪಾದ ಸೇರಬೇಕು, ದೇವ್ರ ಬಗ್ಗೆ ಗುಣಗಾನ ಮಾಡ್ಕೊಂಡು ನೀನು ಧರ್ಮ ಪ್ರಚಾರ ಮಾಡ್ತಿದ್ದೀರಾ, ಇದು ಸರಿನಾ ಅಂತ ಕೇಳ್ತಾನೆ. ಅವಾಗ ಅದಕ್ಕೆ ಹೇಳ್ತಾನೆ ಅವನು, ನಾನಕ್ ಉತ್ತರ ಚೆನ್ನಾಗಿ ಕೊಡ್ತಾನೆ. ಏನಂದ್ರೆ, ಎರಡನ್ನೂ ಏಕೆ ಉಪಯೋಗಿಸಬಾರದು ಅಂತ ಕೇಳ್ತಾನೆ. ಒಂದರಲ್ಲಿ ನಮ್ಮ ವಸ್ತುವನ್ನು ಅಂದ್ರೆ ದೇಹ ಇರಿಸಿ, ಇನ್ನೊಂದರಲ್ಲಿ ತಮ್ಮ ಆತ್ಮವನ್ನು ಇರಿಸಬಹುದು. ಅಂಥವರಿಗೆ ಯಾವ ಆಕಸ್ಮಿಕ ಮುಳುಗುವಿಕೆಯೂ ಇರದಿರುವುದಿಲ್ಲ, ಯಾವ ನಷ್ಟವೂ ಇರುವುದಿಲ್ಲ, ನಾವೆಯನ್ನಾಗಲಿ ಅಥವಾ ನೀರನ್ನಾಗಲಿ ಕಾಣುವುದಿಲ್ಲ. ಅವರು ದೇವರು ಸರ್ವವ್ಯಾಪಿಯಾದ ಸತ್ಯವಸ್ತುವನ್ನು ಏಕಕಾಲದಲ್ಲಿ ಬಯಸುತ್ತಾರೆ. ನೀನು ಪ್ರತ್ಯೇಕ ಡ್ರೆಸ್ ಕೋಡ್ ಅಂತ ನಾವೇನು ಕರಿತೀವಿ, ಈಗ ಸನ್ಯಾಸಿಗಳೆಲ್ಲ ಕಾವಿ ಹಾಕೊಂಡು ಓಡಾಡ್ತಾ ಇರ್ತಾರಲ್ಲ, ಅವ್ರಿಗೆ ನಾವು ಸನ್ಯಾಸಿ ಅಂತ ಹಾಕ್ತೀವಿ. ಅವ್ರಿಗೇನು ಸನ್ಯಾಸಿ ಆದವನೇ ಧರ್ಮ ಪ್ರಚಾರ ಮಾಡಬೇಕು, ಅವನೇ ದೇವ್ರನ್ನ ಸಾಕ್ಷಾತ್ಕಾರ ಮಾಡಬೇಕು, ಆ ಥರ ಏನಿಲ್ಲ. ಗೃಹಸ್ಥನಾದವನು ಕೂಡ ಮಾಡ್ಬೋದು, ಅದ್ರೊಳಗೆ ಏನು ತಪ್ಪಿಲ್ಲ ಅಂತ ಒಂದು ಉಪದೇಶ ಕೊಡ್ತಾನೆ ಅವನು. ಸೊ ಅಲ್ಲಿಂದ ಮುಂದೆ ಅವನು ಮುಂದುವರಿಸ್ತಾನೆ ತನ್ನ ಒಂದು ಪಯಣನ. ಮುಂದೆ ಪಯಣಿಸಿದಾಗ ಮರ್ದನ ಇರ್ತಾನಲ್ಲ ಶಿಷ್ಯ, ಅವನು ಏನೇನೋ ಅವನಿಗೆ ಹೊಟ್ಟೆ ಹಸಾಗಿ ತಿನ್ನೋದು ಜಾಸ್ತಿ ಆಗಿ ಸಿಕ್ಕಾಪಟ್ಟೆ ಯಾವುದಾವುದೋ ಪದಾರ್ಥಗಳು ತಿನ್ನೋಕೆ ಶುರು ಮಾಡಿ ಅವನು ಹೊಟ್ಟೆನೇ ಒಂದು ನರಳ್ತಾನಂತೆ. ಆವಾಗ ನನಗೆ ಇಷ್ಟ ಇಲ್ಲ ನಿನ್ನ ಜೊತೆಗಿರೋಕ್ಕೆ, ನಾನು ವಾಪಸ್ ಹೋಗ್ತೀನಿ ನನ್ನ ಊರಿಗೆ, ನಂಗೆ ಸಾಕಾಗ್ಬಿಟ್ಟಿದೆ, ನನ್ನ ಆರೋಗ್ಯ ಎಲ್ಲ ಕೆಟ್ಟೋಗ್ಬಿಟ್ಟಿದೆ, ಹಾಗೆ ಹೇಗೆ ಅಂತ ಹೇಳ್ತಾನೆ. ಅವಾಗ ಅವನು ನರಳುತ್ತಾ ಇರೋ ಮರ್ದಾನಿಗೆ ಉಪದೇಶ ಮಾಡ್ತಾನಂತೆ ಈ ಥರ. ಅವನು, ನೋಡಪ್ಪ, ನಿನಗೆ ಬೇಕಾದನ್ನು ಈ ಕ್ಷಣ ಕೊಡ್ತಾನೆ ದೇವರು, ನಾಳೆ ಮತ್ತು ಮರುದಿನಗಳಿಗಾಗಿ ನೀನು ಕೊಡ್ತೀಯ. ದೇವರು ನಂಬದೆ ತನ್ನನ್ನೇ ನಂಬಿ ಕೋರಿ ಕೋರಿ ನರಳುತ್ತಾನೆ. ಹೀಗಾಗಿ ತಾನು ಯಾವ ಆಹಾರವನ್ನು ಕೊಡುತ್ತಾನೋ ಕೂಡಿಡುತ್ತಾನೋ ಅದು ಕದ್ದಿಲ್ಲದಿದ್ದರೂ ಅದು ಇನ್ನೊಬ್ಬರ ಈರ್ಷೆಗೆ ತುತ್ತಾಗ್ತದೆ, ಅದು ಹಳಸಿ ತನ್ನಲ್ದಂತಾಗ್ತದೆ. ಅದರಿಂದ ಯಾರೂ ಕೂಡ ಮಿಕ್ಕಿದ್ದನ್ನು ತಿನ್ನುವರು ನರಳುತ್ತಾರೆ. ಏನು ಮರ್ದನ ಏನ್ ಮಾಡ್ತಾನೆ, ಅಲ್ಲಿ ಇಲ್ಲಿ ಸಿಕ್ಕಿದ್ದೆಲ್ಲ ತಿಂದ್ಬಿಟ್ಟು ನಾಳೆ ನಾಡಿದಿಗೆಲ್ಲ ಶೇಖರಿಸ್ಕೊಂಡು ಇಟ್ಕೊಂಡಿರ್ತಾನಂತೆ, ಹಣ್ಣು ಹಂಪಲು ಅದು ಏನೇನು ಅದೆಲ್ಲ ಹಳಸೋಗಿರ್ತದೆ. ಆ ಹಳಸಿದ್ದೆಲ್ಲ ತಿಂದಾಕ್ಬಿಟ್ಟಿರ್ತಾನೆ. ಆ ಹಳಸಿದ್ದು ತಿಂದಿದ್ದಕ್ಕೆ ಅವನಿಗೆ ಹೊಟ್ಟೆ ನೋವು ಬರ್ತದೆ, ಅವನು ಕಾಯಿಲೆ ಬೀಳ್ತಾನಂತೆ. ಅವಾಗ ಈ ಉಪದೇಶ ಮಾಡ್ತಾನೆ, ನೀನು ಇವತ್ತಿದ್ದಿದ್ದು ಇವತ್ತೇ ತಿನ್ನಪ್ಪ, ನಾಳೆ ನಾಡಿದ್ದಿಗೆಲ್ಲ ಬೇಕು ಅಂತಾನೆ. ಅದೇ ಥರ ನಮ್ಮ ಜೀವನನೂ ಅಷ್ಟೇ, ಯಾವ ಈ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ಎಲ್ಲಾನು ಬೇಕು ಬೇಕು ಅಂದ್ಕೊಂಡು ಇಟ್ಕೊಂಡ್ರೆ ಅದು ಹಳಸೋಗ್ತದೆ. ಆ ಹಳಸಿದ್ದು ಇಟ್ಕೊಂಡು ನೀನೇ ಅದನ್ನು ಉಪಯೋಗಿಸ್ತೀನಿ ಅಂದರೆ ನಿನಗೆ ಕಾಯಿಲೆ ಬರ್ತದೆ. ಆ ಥರ ಒಂದು ಉಪಮಾನ ಉಪಮೆ ಕೊಟ್ಬಿಟ್ಟು ಮಾತಾಡ್ತಾನಂತೆ. ಸೊ ಮರ್ದನ ಮಾತ್ರ ಆಯ್ತಪ್ಪ, ನನ್ಗೆ ಈಗ ಕಾಯಿಲೆ ಇರೋದ್ರಿಂದ ನಾನು ನಿನ್ನ ಜೊತೆ ಇರೋಕ್ಕಾಗಲ್ಲ, ನಾನು ವಾಪಸ್ ನಾನು ಊರಿಗೆ ಹೋಗ್ತೀನಿ ಅಂತ ಅವ್ನು ಹೊರಟೋಗ್ಬಿಡ್ತಾನೆ ಅವನು. ಇಲ್ಲಿವರೆಗೂ ನನ್ನ ಮಾತುಗಳನ್ನು ಕೇಳಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೀನಿ. ನಮಸ್ಕಾರಗಳು.
ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ದೇವಲೋಕ ಅಪೇಕ್ಷಿಸುವರು ಕೆಲವರು, ಸ್ವರ್ಗ ಲೋಕ ಅಪೇಕ್ಷಿಸುವರು ಇತರರು. ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು. ನಾನಕ ಹೇಳುತ್ತಾರೆ, ನಾನಕ ಹೇಳುತ್ತಾರೆ, ದೇವರ ಇಚ್ಛೆ ಪಡೆದಾತ ಅರಿಯುವನು ದೇವರ ರಹಸ್ಯವನು. ರಾಮ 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 ಎನ್ನುವರು ಕೆಲವರು, ಕುದಾ ಎನ್ನುವರು ಕೆಲವರು ಕೆಲವರು.